ಸ್ಕೂಲ್ ಬೇರೆ ರಜೆ ಐತೆ, ದಸರಾ ಹಬ್ಬ ಬೇರೆ ಬಂತು, ನನ್ನ ಸೈಕಲ್ ಬೇರೆ ಏನ ಕ್ಲೀನ್ ಮಾಡಬೇಕು, ಅದನ್ನ ಒಳೆ ತಗೊಂಡು ಹೋಗಿ ನೀಟಾಗಿ ತೊಳ್ಕೊಂಬರ್ಬೇಕು. ಈಗೇನು ಮಾಡಲಿ? ಒಬ್ಬನೇ ಹೋಗ್ಲಾ ಇಲ್ಲ ಪ್ರದೀಪನ್ ಕರ್ಕೊಂಡು ಹೋಗ್ಲಾ? ಹ್ಮ್ ಪ್ರದೀಪನ್ ಮನೆ ಹತ್ರ ಹೋಗಿ ಅವ್ನು ಕರ್ಕೊಂಡು ಹೋಗ್ತೀನಿ, ಬಾರ್ಲಾ ಸೈಕಲ್ ಕ್ಲೀನ್ ಮಾಡ್ಕೊಂಬರೋಣ ಅಂತ ಹೇಳಿ. ಲೋ ಪಾಪ, ಎಲ್ಲಿಗೆ ಹೋಗ್ತಾ ಇದ್ದಿಲ್ಲ? ಮತ್ತೆಲ್ಲ ಬೀದಿ ಸುತ್ತ ಕೊಂಟೇನು? ನಿತ್ಕೊಳ್ಳ ಇಲ್ಲಿ. ಅಯ್ಯೋ, ಈ ಅಮ್ಮ ಬೇರೆ ಈಗಲೇ ಮಾತಾಡಿಸ್ಬೇಕಾಗಿತ್ತಾ? ಈಗಂದ್ರೂ ನಾನು ಹೊರಗೆ ಹೋಗಕ್ ಬಿಡಲ್ಲ ಈ ಅಮ್ಮ. ಮತ್ತೆ ಹೋಗ್ತೀಯಲ್ಲ ಪ್ರದೀಪನ್ ಜೊತೆ ಜಗಳ ಆಡಕ್ಕೆ ಅಂತ ಬೈತತೆ. ಹಾ, ಏನ್ ಮಾಡೋದು ಇವಾಗ? ಏನಾರ ಸುಳ್ಳು ಹೇಳ್ಬೇಕಲ್ಲ. ಕರಿಯೋದ್ ಕೇಳ್ಸಲ್ವೇನ್ಲ? ಏನಮ್ಮ, ಇಲ್ಲೇ ಇದೀನಲ್ಲ, ಹೇಳು, ಏನಾಗಿತ್ತು? ಯಾಕಂಗ್ ಕಿರಿಸ್ತೀಯ? ಎಲ್ಲಿಗೆ ಹೋಗ್ತಾ ಇದ್ದಿಲ್ಲ? ಅಮ್ಮ, ಎಲ್ಲಿಗೆ ಹೋಗ್ಲಿ? ಸ್ಕೂಲ್ ರಜೆ ಐತಲ್ಲ, ಮನೆಗೆ ಒಬ್ನೇ ಏನ್ ಮಾಡ್ಲಿ? ಹ್ಮ್ ಅದಕ್ಕೆ ಆಟ ಆಡಕ್ ಹೋಗ್ತೀನಿ ಕಣಮ್ಮ. ಮನೆಗೆ ಏನ್ ಮಾಡ್ಲಿ ಅಂದ್ರೆ ಬದುಕ್ ಮಾಡ್ಬಾ. ಅಲ್ಲ, ಒಂಟ್ ಬಿಟ್ಟೇನ ಬೀದಿ ಸುತ್ತಕ್ಕೆ, ಆಟ ಆಡಕ್ಕೆ, ಹುಡುಗರ ಜೊತೆ ಕಿತ್ತಾಡ್ಕೊಳಕ್ಕೆ. ಹಾ, ಮನೆಗೆ ಓಟನ್ ಬದುಕಿದ್ದವೆ. ಹಾ, ಆ ದನ ಕರುಗಳಿಗೆ ಮೇವಿಲ್ಲ. ಆ, ನಿಮ್ಮ ಅಜ್ಜನ ಜೊತೆ ಹೊಲಕ್ಕೆ ಹೋಗಕ್ ಬರ್ಲಿಲ್ಲ? ಹಾ, ಹುಲ್ವರ ತೋತ್ಕೊಂಡ್ ಬರ್ಬೋದಿತ್ತಲ್ಲ ಹೋಗಿದ್ರೆ. ಹಾ, ಬೀದಿ ಸುತ್ತಕ್ಕೆ ಹೋಗ್ಕನಂತ ಆಟ ಆಡಕ್ಕೆ. ಏ ಹೋಗಮ್ಮ, ಹೊಲಕ್ಕೆ ಯಾರು ಹೋಗ್ತಾರ ಇಂಥ ಬಿಸ್ಲಾಗಿ? ಅಜ್ಜ ಹೋಗೈತಲ್ಲ, ತರ್ತತ್ ಬಿಡು ಮೇವ. ಓ, ಹೊಲಕ್ಕೆ ಹೋಗಕ್ ಮಾತ್ರ ಬಿಸ್ಲು ಕಾಣ್ತತಿ, ಆಟ ಆಡಕ್ ಮಾತ್ರ ಬಿಸ್ಲು ಕಾಣಲ್ಲೇನ? ಹ್ಮ್ ಯೋನ್ ಹೇಳಮ್ಮ ಈಗ, ಯಾಕ್ ಹಂಗ ಆಡ್ತೀಯಮ್ಮ? ಯೋನ್ ಮಾಡ್ಬೇಕು ಹೇಳು. ಏನ್ಲಾ, ಎರಡ್ ದಿವಸ ಆತು ಮೈ ತೊಕ್ಕಂದಿ ಏನ್ಲಾ? ಹಾ, ಸುಮ್ನೆ ಬೀದಿ ಸುತ್ತಕ್ ಹೋಗ್ತಾನೆ, ಆಟ ಆಡಕ್ ಹೋಗ್ತಾನೆ, ಸುತ್ತರ್ದ್ ಬರ್ತಾನೆ. ಹಾ, ಮೈ ಎಲ್ಲ ಬ್ಯಾವ್ರಿಟ್ಟು ವಾಸನೆ ಇಟ್ಟತಿ. ಮೈ ತೊಕ್ಕೋಬೇಕು, ಕೈ ತೊಕ್ಕೋಬೇಕು, ಏನೇ ಇಲ್ಲ ಇವಂದು. ಹ್ಮ್ ಸುಮ್ನೆ ಅಡ್ಡಾಡ್ತಾನೆ. ನಡಿಲ, ಮೈ ತೊಕ್ಕ ನಡಿಲ, ಮೈ ತೊಳಿತೀನಿ ನಡಿಲ. ಏ ಹೋಗಮ್ಮ, ಯಾರ್ ತೊಕ್ಕಂತಾರೆ ಮೈಯ? ಹ್ಮ್ ನಾನು ಆಟ ಆಡಕ್ ಹೋಗ್ಬೇಕು, ಬಿಡಮ್ಮ ಪ್ಲೀಸ್ ಅಮ್ಮ. ಹ್ಞೂ, ಆಮೇಲಿಂದ ಬಂದು ಮೈ ತೊಕ್ಕಂತೀನಿ ಕಣಮ್ಮ, ಪ್ಲೀಸ್ ಅಮ್ಮ. ಮತ್ತೆ ಆಟ ಆಡಕ್ ಹೋಗ್ತೀನಿ, ಹೆಂಗಿದ್ರು ಬೆವತ್ತೀನಿ ತಾನೆ, ಆಮೇಲೆ ಬಂದು ಮೈ ತೊಕ್ಕಂತೀನಿ, ಪ್ಲೀಸ್ ಕಣಮ್ಮ. ಏ, ಹೇಳೋದ್ ಅರ್ಥ ಆಗಲ್ವಲ್ಲ ನಿನಗೆ? ಮತ್ತ ಆಟ ಆಡಕ್ ಹೋಗ್ಕನಂತೆ, ಮೈ ತೊಕ್ಕ ಬಾರ್ಲಾ ಅಂದ್ರೆ ನಡಿಲ ಮೈ ತೊಕ್ಕ. ಓ, ಈಗೇನ್ ಬರ್ತೀಯ ನಿಮ್ಮ ಅಜ್ಜಿ ಕರಿಯನ? ಅಮ್ಮ ಪ್ಲೀಸ್ ಅಮ್ಮ, ನಾನು ಹಿಂಗ್ ಹೋಗಿ ಹಿಂಗ್ ಬರ್ತೀನಿ, ಪ್ರದೀಪನ್ ಜೊತೆ ಆಟ ಆಡ್ಕೊಂಡು ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಕಣಮ್ಮ, ಆಮೇಲೆ ಬಂದು ತೊಕ್ಕಂತೀನಿ ಕಣಮ್ಮ. ನೋಡ ಪಾಪ, ಎಲ್ಲೂ ಹೋಗಂಗಿಲ್ಲ, ಮೈ ತೊಕ್ಕೊಂಡು ಉಂಡ್ಬಿಟ್ಟು ಮನೆಗಿರ್ಬೇಕು. ನಡಿ, ಏಳ್ದಟ್ಟು ಕೇಳು, ಆಮೇಲೆ ನೋಡು ಸಿಟ್ಟು ಬರ್ಸ್ಬೇಡ. ಸಿಟ್ಟು ಬಂದ್ಬಿಟ್ರೆ ಗೊತ್ತಲ್ಲ ನಾನು ಹೆಂಗ್ ಹೊಡಿತೀನಿ ಅಂತಂದು.
ಇವ ಅಮ್ಮ ಹೇಳಿದ್ದೆ ಕೇಳಲ್ಲ. ಯಾಕಂಗಾಡ್ತೀಯಮ್ಮ? ಹ್ಮ್, ನಾನೇನ್ ಎಲ್ಲರೂ ಹೋಗ್ಬಿಡ್ತೀನ, ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಕೊಂಬರ್ತೀನಿ ಆಟೆಯ. ಹ್ಮ್, ಮನೆ ಕುತ್ಕೊಂಡು ಏನ್ ಮಾಡ್ಲಿ? ಮನೆ ಕುತ್ಕೊಂಡು ಮಾಡೋ ಒಟ್ಟು ಬದುಕು ತುಂಬಾ ಐತಿ. ಹ್ಮ್, ಹೇಳ್ತೀನಿ ಅದೇನ್ ಬದುಕು ಅಂತಂದು. ಮೈ ತೊಕ್ಕೊಂಡು ಉಣ್ಣು. ಹ್ಮ್, ಆಮೇಲೆ ಹೇಳ್ತೀನಿ ಏನ್ ಬದುಕು ಮಾಡೋದು ಅಂತಂದು. ಹ್ಮ್, ಇಲ್ಲ, ನನ್ ಮೈ ತೊಕ್ಕನಲ್ಲ, ನನಗ್ ಮೈ ಬ್ಯಾಡ. ನೀನು ಹಿಂಗೆಲ್ಲ ಮಾತ್ ಕೇಳಲ್ಲ, ನಿನಗೆ ತೊಗದ್ ಬಿಟ್ರೇನೆ ಗೊತ್ತಾಗದು. ಏನಾಗೈತೆ, ಯಾಕಂಗ್ ಬೆಳ್ ಬೆಳಗ್ಗೆ ಆ ಹುಡುಗನ್ ಗೋಳೈಕೆ ಅಂತಿದೀಯೇ? ಹ್ಞೂ, ನಾನ್ ಗೋಳೈಕೆನ ಕುಕ್ಕಿನ ಅವನ್ನ. ಹ್ಮ್, ಮೈ ತೊಕ್ಕ ಬಾರ್ಲಾ ಅಂದ್ರೆ ಆಟ ಆಡಕ್ ಹೋಗ್ತೀನಿ, ಬೀದಿ ಸುತ್ತಕ್ ಹೋಗ್ತೀನಿ ಅಂತ ಕುತ್ಕೊಂಡಾನೆ. ಹೌದೇನ್ಲ ಪಾಪ, ಯಾಕಂಗ ಆಡ್ತಿದೀಯ ಮೈ ತೊಕ್ಕನಕ್ಕೆ? ಆ, ಎರಡ್ ದಿವಸದಿಂದ ಮತ್ತೆ ಮೈ ತೊಕ್ಕನಂಗ ಹಂಗೆ ಇದೆಯಲ್ಲ, ಮತ್ತೆ ಆಟ ಆಡ್ ಬರ್ತೀಯ, ಮೈಯೆಲ್ಲ ಬೆವರುಟ್ ವಾಸನೆ ಇಟ್ಟಿರಲ್ಲ, ಮೈ ತೊಕ್ಕೋಬೇಕು, ಕ್ಲೀನ್ ಆಗಿರ್ಬೇಕು ಕಣಪ್ಪ. ಹಾ, ನಡಿ ಒಳಗೆ, ಮೈ ತೊಕ್ಕ ನಡಿ, ಬಾಯಿಲ್ ನಾನೇ ತೊಳಿತೀನಿ ಬಾಯಿಲಿ. ಅಜ್ಜಿ ಬ್ಯಾಡ ಕಣಜ್ಜಿ, ನನಗೆ ಮೈ ತೊಕ್ಕನಂಗ ಆಗಲ್ಲ. ನೋಡ್ ನೋಡ್ ಅವ್ನು ಹೆಂಗ್ ಮಾತಾಡ್ತಾನೆ, ಮೈ ತೊಕ್ಕನ್ವಲ್ವಂತೆ. ಹಾ, ಏನೋ ಒಂದ್ ತಿಂಗ್ಳು ಹಿಂಗೆ ಇರು ಮೈ ತೊಕ್ಕನ್ಲ್ದಂಗೆ, ಹ್ಮ್, ಅವಾಗ ಚೆನ್ನಾಗಿರ್ತೀಯ. ಲೋ ಪಾಪಣ, ಏನಾಗೈತ್ಲಾ ನಿನಗೆ? ಮೈ ತೊಕ್ಕೊಂಡಂಗ ಹಂಗೆ ಇರ್ತಾನೆ ಯಾರಾದ್ರೂ? ಆ ವಾಸನೆ ಗೊಬ್ಬು ನಾತ ಕಂಡ್ಲ, ಮೈ ತೊಕೊಂಡಂಗಿದ್ರೆ ಬೆವರೆಲ್ಲ ವಾಸನೆ ಹೊಡಿತತಿ. ಆ ಯಾರು ನಿನ್ ಪಕ್ಕದರು ಆಟ ಆಡಕರನೇ ಆಗ್ಲಿ, ಯಾರು ಬಂದ್ರಿ ಈ ಇವನೇನಪ್ಪ ಹಿಂಗ್ ವಾಸನೆ ಹೊಡಿತಾನೆ ಅಂತಂದು ಯಾರು ನಿನ್ ಜೊತೆ ಆಟ ಆಡಕ್ ಬರಕಿಲ್ಲ ನೋಡು. ಹ್ಮ್, ಮೈ ತೊಕ್ಕೊಂಡು ಕ್ಲೀನ್ ಆಗಿದ್ರೇನೆ ಬರೋದು. ಹ್ಮ್, ನೀನ್ ಹಿಂಗೆ ಬೆವ್ತು ಬೆವ್ತು ಮೈಯೆಲ್ಲ ವಾಸನೆ ಇಟ್ಕೊಂಡು ಹಂಗೆ ಆಟ ಆಡಕ್ ಹೋದ್ರೆ ಯಾರು ಸೇರ್ಸಲ್ಲ ನೀನ್ ಆಟ ಆಡಕ್ಕೆ. ನಡಿ ನಡಿ, ನೀಟಾಗಿ ಮೈ ತೊಕ್ಕೊಂಡು ಕೈ ತೊಕ್ಕೊಂಡು ಉಂಡ್ಬಿಟ್ಟು ಆಮೇಲೆ ಆಟ ಆಡಕ್ ಹೋಗುವಂತೆ. ನಡಿ ನಡಿ. ಅಜ್ಜಿ, ನಾನು ಆಟ ಆಡಕ್ ಹೋಗ್ತಾ ಇಲ್ಲ, ಪ್ರದೀಪನ ಕರಿಯಕ್ ಹೋಗ್ತಾ ಇದೀನಿ. ಅದೇ ಅಜ್ಜಿ, ದಸರಾ ಹಬ್ಬ ಬಂತಲ್ಲ, ನನ್ ಸೈಕಲ್ ಎಲ್ಲ ತುಕ್ಕಿಡ್ದು ಹೋಗೈತೆ, ಅದನ್ನ ಕ್ಲೀನ್ ಮಾಡೋಣ, ಒಳಗ್ ಹೋಗಿ ತೊಳ್ಕೊಂಬರೋಣ ಅಂತ ಅವ್ನ್ ಕರೆಯೋಣ ಅಂತ ಹೊಂಟಿದ್ದೆ ಕಣಜ್ಜಿ. ಹ್ಮ್, ಅಷ್ಟ್ರಲ್ಲಿ ಅಮ್ಮ ಕರೀತು, ಅಜ್ಜಿ ಆಮೇಲೆ ತೊಳ್ಕೊಂತೀನಿ ಕಣಜ್ಜಿ, ಸೈಕಲ್ ಒಳಗೆ ತಗೊಂಡು ಹೋಗಿ ತೊಳ್ಕೊಂಬಂದು ಆಮೇಲೆ ಮೈ ತೊಕೊಂತೀನಿ ಕಣಜ್ಜಿ. ಮತ್ತೆ ಹೆಂಗಿದ್ರು ಗಲೀಜಾಕತ್ತಲ್ಲ ಮೈಯೆಲ್ಲ. ಹ್ಮ್, ಮತ್ ಸೈಕಲ್ ತೊಳೆಯಕರಿ ಎಲ್ಲ ಗಲೀಜಾಕತ್ತೆ, ಬಟ್ಟೆ ಎಲ್ಲ ಕೊಳೆಯಕತ್ತಿ, ಅದೆಲ್ಲ ತೊಳ್ಕೊಂಬಂದು ಆಮೇಲೆ ಮೈ ತೊಕ್ಕಂದ್ರೆ ಅವಾಗ ಕ್ಲೀನ್ ಆಕತ್ತಾನೆ, ಸೈಕಲ್ ಕ್ಲೀನ್ ಆಕತ್ತೆ, ನಾನು ಕ್ಲೀನ್ ಹಾಕಿನ ಕಣಜ್ಜಿ. ಪ್ಲೀಸ್ ಕಣಜ್ಜಿ, ಈಗ ಹೋಗಿ ಸೈಕಲ್ ತೊಳ್ಕೊಂಬರ್ತೀನಿ, ಆಮೇಲೆ ಮೈ ತೊಕ್ಕಂತೀನಿ ಕಣಜ್ಜಿ. ಲೋ ಪಾಪಣ, ಇವತ್ತೇ ಸೈಕಲ್ ತೊಳೆದ್ ಏನ್ಲ ಉಳ್ದತಿ? ಹಾ, ಇನ್ನ ಟೈಮ್ ಐತ್ ನಡಿ ತೊಳಿವಂತಿ. ಹಾ, ಇವತ್ ಮೈ ತೊಕ್ಕ, ಅದು ಸೈಕಲ್ ತೊಳಿಬೇಕಂತೇಳಿ ಮೈ ತೊಕ್ಕಂದಂಗ ಹಂಗೆ ಇರ್ತೀಯ. ಹಾ, ಇವತ್ತೇನು ಸೈಕಲ್ ತೊಳಿಯಕ್ ಹೋಗೋದ್ ಬೇಡ, ನಾಳೆ ಹೋಗಿ ತೊಳ್ಕನಂತಿ. ಅವ್ನ್ ಯಾವನ್ ಕರ್ಕೊಂಡು ಹೋಗಿ. ಹಾ, ಈಗ ನಡಿ ಮೈ ತೊಕ್ಕ. ಹಾ, ಸೈಕಲ್ ತೊಳಿಯಕ್ ಹೋಗ್ಕನಂತಿ ಈಗ ಒಳಗೆ. ಹಾ, ನೀನ ಇನ್ನ ಟೈಮ್ ಐತೆ ಅಂತ ಹೇಳಿದ್ರು. ಇನ್ನ ಏಳು ಟೈಮ್ ಐತಜ್ಜಿ. ಅಲ್ಲ, ಹಬ್ಬ ಹತ್ರ ಬಂತಲ್ಲ, ಎಲ್ಲಾರು ಹುಡುಗರು ಅವ್ರವ್ರ ಸೈಕಲ್ ತೊಳೆದು ಬಣ್ಣ ಎಲ್ಲ ಬಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಾರೆ. ಹ್ಮ್, ನೀನು ನನ್ನ ಏನು ಮಾಡಕ್ಕೆ ಬಿಡಲ್ಲ. ಹ್ಮ್. ಅಜ್ಜಿ, ಇವತ್ತೇ ಹೋಗಿ ತೊಳ್ಕೊಂಬರ್ತೀನಿ ಕಣಜ್ಜಿ.
ನೋಡ್ಲಾ ಪಾಪ, ಸುಮ್ಮನೆ ಹೇಳ್ದಂಗೆ ಕೇಳು, ಸಿಟ್ಟು ತರ್ಸ್ಬೇಡ. ಈಗ ಮೈ ತೊಕ್ಕ ನಡಿ, ಸೈಕಲ್ ಇವತ್ತು ತೊಳೆಯಕ್ ಹೋಗೋದ್ ಬೇಡ, ನಾಳೆ ಹೋಗಿ ತೊಳ್ಕೊಂಬರಂತೆ. ಹಾ, ಹೇಳ್ದಟ್ಟು ಕೇಳು. ಹಾ, ಸುಮ್ಮನೆ ಸಿಟ್ಟು ಬರ್ಸ್ಬೇಡ. ಸಿಟ್ಟು ಬರ್ಸಿದ್ರೆ ನೋಡ್ ಮತ್ತೆ ನಿಮ್ಮ ಅವ್ವ ಅಲ್ಲ ಹೊಡೆಯೋದು, ನಾನ್ ಗೊತ್ತಲ್ಲ ಹೆಂಗ್ ಹೊಡಿತೀನಿ ಅಂತಂದು. ಹಾ, ಸುಮ್ಮನೆ ನಡಿ ಈಗ, ನಡಿಲಾ, ನಾನೇ ಮೈ ತೊಳಿತೀನಿ ನಡಿಲಾ, ಸುಮ್ಮನೆ ಆಟ ಮಾಡ್ಬೇಡ ನೋಡು. ಅವನು ಹಂಗೆಲ್ಲ ಹೇಳಿದ್ರೆ ಬಾಯಿ ಮಾತಿ ಕೇಳಲ್ಲ. ಹ್ಞೂ, ಎರಡು ಬಿಟ್ಟು ಕರ್ಕಂಬ, ನಾನು ಅವನ್ನ ಕರ್ಕೊಂಬರ್ತೀನಿ, ನೀನು ನೀರ್ ತೋಡೋಗ್, ಬಿಸ್ನೀರು ಬಕೆಟ್ಟಿಗೆ ಹಾಕಿಡು, ಬಸ್ ನಾನು. ಪಾಪ ಮಂಜಣ್ಣ ನಡಿಲ್ಲ, ನಾನೇಯ ಮೈ ತೊಳಿತೀನಿ, ನೀ ನಡಿ. ಹಿಂಗೆಲ್ಲ ಆಟ ಮಾಡಬಾರ್ದು ಕಣಪ್ಪ. ಹ್ಞೂ, ಮೈ ತೊಕ್ಕೊಂಡು ಕ್ಲೀನಾಗಿರ್ಬೇಕು. ಹ್ಮ್, ಎಲ್ಲರೂ ಹಸಿಸಿ ಅನ್ನಲ್ಲ ಮೈ ತೊಕೊಂಡಿಲ್ಲ ಅಂದ್ರೆ. ಹ್ಮ್, ನೋಡಿ ಹೆಂಗ್ ಗಲೀಜಾಗಿದೀಯ, ಎರಡು ದಿವಸದಿಂದ ಮೈ ತೊಕ್ಕೊಂಡಿಲ್ಲ ನೋಡು, ತಲೆ ಎಲ್ಲ ಬೆವ್ತು ಬೆವ್ತು ಕೂದಲೆಲ್ಲ ಹೆಂಗ್ ಅಂಟ್ತದವೆ ಅಂತಂದು. ನಾನೇಯ ನಿನಗೆ ನೀಟಾಗಿ ಮೈ ತೊಳಿತೀನಿ, ನಡಿ ನಡಿ.
ಅಜ್ಜಿ, ಹ್ಮ್, ಮತ್ತೆ ಸೈಕಲ್ ತೊಳೆಯಕ್ಕೆ?
ಹೇಳಿದ್ನಲ್ಲ ಪಾಪಣ್ಣ ನಾಳೆ ಹೋಗಂತೆ ಅಂತಂದು, ಇವತ್ತು ಬೇಡ ಕಣಪ್ಪ. ಅಲ್ಲ ಯೋಟತ್ತಾಗೈತೆ ನೋಡು, ಬಿಸಿಲು ಸುಡ್ತದೆ. ಹಾ, ಹೊಳೆ ಹತ್ರ ಇಟ್ಟೊತ್ತಿಗೆಲ್ಲ ಹೋಗೋದು ಬೇಡ ಕಣಪ್ಪ. ಬೆಳಗ್ಗೆ ಹೊತ್ತಾದ್ರೆ ನಿಮ್ಮ ಅಜ್ಜ ಬರ್ತತಲ್ಲ, ನಿಮ್ಮ ಅಜ್ಜನ ಜೊತೆ ಕರ್ಕೊಂಡು ಹೋಗಂತೆ. ಒಬ್ಬೊಬ್ಬನೇ ಹೊಳೆ ಹತ್ರ ಎಲ್ಲ ಹಂಗೆ ಸೈಕಲ್ ತೊಳೆಯಕ್ಕೆ ಹೋಗ್ಬಾರ್ದು ಕಣಪ್ಪ. ಹಾ, ಹ್ಞೂ, ಹೇಳೋದು ಅರ್ಥ ಮಾಡ್ಕೊಳಪ್ಪ.
ಅಜ್ಜಿ, ನಾನೆಲ್ಲ ಒಬ್ನೇ ಹೋಗ್ತೀನಿ, ನಾನು ಪ್ರದೀಪನ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು.
ಹಾ, ಪ್ರದೀಪ್ ಏನ್ ಭಾರಿ ದೊಡ್ಡ ಮನುಷ್ಯ ಅನ್ಲ? ಹಾ, ಅವನು ನಿನ್ನಂಗೆ ಸಣ್ಣ ಹುಡುಗನೇ. ಹಾ, ಇಬ್ರು ಸಣ್ಣ ಹುಡುಗರು ಒಳಗೆ ಯಾರು ಸೈಕಲ್ ತೊಳೆಯಕ್ ಹೋಗ್ತಾರೇನ್ಲ? ಹಾ, ಆಮೇಲೆ ಏನಾರ ಅನಾಹುತ ಮಾಡ್ಕೊಳಕ್ಕೆ ಹಾ ಅದೆಲ್ಲ ಬೇಡ. ಜೊತೆಗೆ ನಿಮ್ಮ ಅಜ್ಜನೂ ಬರ್ತತಿ, ಕರ್ಕೊಂಡು ಹೋಗು. ಹ್ಞೂ, ಹಂಗೆ ಒಬ್ಬೊಬ್ಬನೇ ಎಲ್ಲ ಪ್ರದೀಪನ್ ಕರ್ಕೊಂಡಂಗೆ ಹೋಗಕ್ ಹೋಗ್ಬೇಡ. ಹ್ಞೂ, ಗೊತ್ತಾತಾ?
ಹ್ಮ್, ಸರಿ ಕಣಜ್ಜಿ, ಹ್ಮ್, ನಾಳೆ ಅಜ್ಜನ್ ಕರ್ಕೊಂಡೆ ಹೋಗ್ತೀನಿ.
ಹಾ ಸರಿ ಬಾ, ಮೈ ತೊಳಿತೀನಿ.
ಯಾರು ತೊಕ್ಕಂತಾರಪ್ಪ ಈ ಮೈ? ಯಾವಾಗ ನೋಡಿದ್ರು ಮೈ ತೊಕ್ಕ ಮೈ ತೊಕ್ಕ ಅಂತಾರೆ. ಹಂಗಿದ್ರೆ ಏನಾಕತ್ತಪ್ಪ ಇವರಿಗೆ? ವಾಸನೆ ಅಂತೆ ವಾಸನೆ, ಎಲ್ಲಿಂದ ಬರ್ತೈತಿ ವಾಸನೆ ಇವರಿಗೆ?
ಪಾಪ ಬಂದೇನ್ಲಾ?
ಆ, ಬಂದೆ ಕಣೆ ಜೋಯ್.
ನೀರ್ ತೋಡಿದೇನಿ, ನೀರ್ ತೋಡಿದೇನಿ. ಹ್ಞೂ ತೋಡಿಟ್ಟಿನಿ. ಎತ್ತಗೋದಿವನು ಮತ್ತೆ ಹೋದ್ನೇನ್ ಬಂದ? ಎತ್ತಾಗ ಹೋಗ್ ಹೊಕ್ಕಾನೆ ಬಂದ. ಲೇ ಪಾಪ ಬೇಗ ಬಾರ್ಲಾ.
ಇವ್ ಅಜ್ಜಿ ಅಮ್ಮನು ಸೇರ್ಕೊಂಡ್ಬಿಟ್ಟು ಏನ್ ತಲೆ ತಿಂತಾರಪ್ಪ ನಂದ, ಮೈ ತೊಕ್ಕ ಮೈ ತೊಕ್ಕ ಅಂತ ಹೇಳಿ.
ಏನಂಗ್ ನೋಡ್ಕೊಂಡ್ ನಿಂತ್ಕೊಂಡಿಲ್ಲ? ಹೋಗು, ನೀ ತಣ್ಣಗಕ್ಕ ಹೋಯ್ಕ್ಯಾ.
ಹೋಗ್ತೀನಿ ಇರಮ್ಮ, ಯಾಕಂಗ್ ಸಿಟ್ಟಿಂದ ಗದರ್ತೀಯ?
ಲೇ ಅಮ್ಮಣಿ, ಸುಮ್ ನಿಂತ್ಕಳೆ, ಬರ್ತೀನಿ ಪಾಪ ಒಯ್ಕೆಂತೀನಿ ಅಂತ ಹೇಳಿದನಲ್ಲ, ಮತ್ತೆ ಯಾಕಂಗ್ ಸಿಟ್ ಮಾಡ್ತೀಯ ಅವನ್ ಮೇಲೆ?
ನೋಡಜ್ಜಿ, ಅಮ್ಮನ ನೀರ್ ಒಯ್ಕೊಂತೀನಿ ಅಂತ ಹೇಳ್ದೆ ತಾನೆ, ಮತ್ತು ಸಿಟ್ ಮಾಡ್ತತೆ, ಗದರ್ತತೆ.
ಹ್ಞೂ ಹ್ಞೂ ನಿಮ್ಮ ಅಮ್ಮಗೆ ಬುದ್ಧಿ ಇಲ್ಲ ಕಣ್ಲ. ಬಾ ಬಾ, ಹ್ಮ್ ನಾನೇ ನೀರ ಒಯ್ತೀನಿ, ಕುತ್ಕ ಬಾ.
ಅಜ್ಜಿ ಇರಜ್ಜಿ, ಒಯ್ಬೇಡ.
ಯಾಕ್ಲಾ, ಏನಾತ್ಲಾ? ಮತ್ತೇನ ಶುರು ಮಾಡ್ಕೊಂಡ?
ನೀರು ಸುಡ್ತಾವ ಇಲ್ಲ ನೋಡ್ತೀನಿ ಇರಜ್ಜಿ.
ನೀರೆಲ್ಲ ಬೆರಕೆ ಮಾಡಿ ಇಟ್ಟತೆ. ಹಾ, ತಣ್ಣಗೆ ಮಾಡಿ ಒಯ್ಕೆ ಸುಮ್ನೆ, ಎಂತದ್ ಸುಡೋದಿಲ್ಲ ಏನೂ ಇಲ್ಲ.
ಅಜ್ಜಿ, ಇಂಥ ನೀರು ಯಾರಾದ್ರೂ ಒಯ್ಕೊಂತಾರೇನಜ್ಜಿ? ಸುಟ್ಟು ಬರಿತದವೆ ನೀರು, ಇವನ್ನ ಒಯ್ಯಕ್ ಬಂದಿಯ. ಇನ್ನೊಂದ್ ದೊಡ್ಡ ತಣ್ಣೀರ್ ಹಾಕಜ್ಜಿ.
ಲೋ ಪಾಪಣ್ಣ, ಎಲ್ಲಿ ಸುಡ್ತದವಲ್ಲ? ಇಷ್ಟು ಬಿಸಿ ನೀರು ಒಯ್ಕೇನಿಲ್ಲ ಅಂದ್ರೆ ಹೆಂಗ್ಲ? ಹಾ, ಇವೇ ತಣ್ಣಗಾಗಿದಾವೆ, ಇನ್ನಷ್ಟು ತಣ್ಣೀರ್ ಹಾಕಿದ್ರೆ ಇನ್ನೂ ತಣ್ಣಗಾಕವೆ. ಹಾ, ಸುಮ್ಮ ಒಯ್ಕೆ.
ಏ ಸುಡ್ತಾವ ಕಣಜ್ಜಿ, ಇಷ್ಟು ಸುಡ ಯಾರು ಒಯ್ಕೊಂತಾರೇನಜ್ಜಿ? ನೀನ್ ತಣ್ಣೀರ್ ಹಾಕೋದಿದ್ರೆ ಹಾಕು, ಇಲ್ಲಾಂದ್ರೆ ನಾ ಮೈ ತೊಕ್ಕನಲ್ಲ ಏನು ತೊಕ್ಕನಲ್ಲ, ಎದ್ದು ಹೊಡಕ್ಕಿನ ಅಷ್ಟೇ.
ಲೋ ಪಾಪ ಮಂಜಣ್ಣ, ಏ ಬಿಸಿನೀರ್ನಾಗೆ ಮೈ ತೊಕ್ಕಬೇಕಪ್ಪ, ಮೈ ನಚ್ಗಾಕತಿ. ಮೈ ಕೈ ಆಟ ಆಡಿ ನೋವಾಗಿರ್ತತಲ್ಲ, ಸ್ವಲ್ಪ ಬಿಸಿ ನೀರು ಬಿದ್ದರೆ ಮೈ ಮೈ ಕೈ ನೋವೆಲ್ಲ ಹೋಗಿ ಹರಾಳಾದಂಗೆ ಆಕತ್ ಕಣಪ್ಪ. ಬಿಸಿನೀರು ಒಯ್ಕೊಂಬೇಕಣಪ್ಪ ಮೈಗೆ, ತಣ್ಣನ ಒಯ್ಕೆಂದ್ರೆ ಏನು ಪ್ರಯೋಜನ ಅದು?
ಇಂಥ ಬಿಸ್ಲಾಗ ಯಾರಾದ್ರೂ ಬಿಸಿನೀರು ಒಯ್ಕೊಂತಾರೇನಜ್ಜಿ? ಇನ್ನೊಂದಿಷ್ಟು ತಣ್ಣೀರ್ ಹಾಕಕ್ ಕೇಳು.
ಆತು ಬಿಡಪ್ಪ, ಹೇಳ್ತೀನಿ. ಏ ಒಂದಿಟ್ಟು ತಣ್ಣೀರ್ ಹಾಕಿ ಇನ್ನೊಂದೆರಡು ಚಂಬಿದಕ್ಕೆ. ಅಯ್ಯ ಅಯ್ಯ, ನೀನಂತ್ರು ಅವ್ನು ಹೇಳ್ದಂಗೆ ಕೇಳ್ತಿ ಕಣತಿ. ಹಾ, ಅವ್ನು ಹಿಡ್ಕೊಂಬಿಟ್ಟು ದಿಮ್ಮೆಗೆ ದಾಬ ದಾಬ ನೀರು ಒಯ್ಯ ಬಿಟ್ಟು ಅವ್ನು ಹೇಳ್ದಂಗೆ ಕೇಳ್ಕೊಂಡ್ ಕುತ್ಕೊಂಡಿದ್ದೀನ ಮದ್ಲಿಂಗಪ್ಪಂದ. ಯೋನ ಅವನಿಗೆ ಸುಡ್ತಾವಂತ ತುಂಬಾ ನೀರು, ಹೋಗ್ಲೊಂದ್ ಚಂಬ ಹಾಕತ್ಲಗಿ ತಣ್ಣಗಾಕ. ಭಾರಿ ಅತಿ ಅತಿ ಒಂದು. ಹಾ, ನನಗೆ ಆಟೋ ಗೊತ್ತಾಗಲ್ವ ಎಂತ ನೀರು ಒಯ್ಬೇಕು ಅಂತಂದು. ಎಲ್ಲ ಕರೆಕ್ಟಾಗಿ ನೋಡಿ ಬೆರಕೆ ಮಾಡಿ ಇಟ್ಟಿನಿ. ಹಾ, ಮತ್ತದಕ್ಕೆ ತಣ್ಣೀರ್ ಹಾಕ್ಬೇಕಂತೆ. ಹೋಗ್ಲ ಹಾಕಿ ಅತ್ತಗೆ. ಹಾ, ಇವನು ಬಾರಿ ಆಟ ಮಾರ್ ನನ್ ಮಗ, ಹೇಳಿದ ಮಾತೆ ಕೇಳಲ್ಲ, ಹಾಕ್ಬಿಡತ್ತಾಗಿ. ಅವಾಗ್ಲಿಂದ ಬರೀ ಮಾತಾಡ್ತಾ ಮಾತಾಡ್ತಾನೆ ತಣ್ಣಗಾಗೋದು ನೀರವು. ಇನ್ನೂ ತಣ್ಣೀರ್ ಹಾಕಿದ್ರೆ ಇನ್ನೂ ತಣ್ಣಗಾಗೋಕವು. ಅಲ್ಲೇ ನಲ್ಲೈತಲ್ಲ, ಹಿಂದೆ ತಿರುಗು ಅನ್ನೋನಿಗೆ ಬರ್ತಾವ ನೀರು.
ಸಾಕ್ ಬಿಡ್ಲ ಪಾಪಣ, ಸಾಕ್, ಆಫ್ ಮಾಡ್ಲಾ, ತಣ್ಣಗಾದು ನೀರು. ಹಾ, ಈಗ ತಣ್ಣಗಾದ್ವೇನಪ್ಪ? ಒಯ್ಕಳಪ್ಪ ನೀರ. ಅಜ್ಜಿ, ಕಲ್ಲು ಗಿಲ್ಲು ತಗೊಂಡು ಉಜ್ಜಂಗಿಲ್ಲ ನೋಡು, ಬರೀ ಸೋಪ್ ಹಚ್ಚಿ ನೀರ್ ಹಾಕ್ಬೇಕಷ್ಟೇ. ಹ್ಞೂ, ಆ ತಗಳ ಮಾರಯ್ಯ, ಬರೀ ಸೋಪೆ ಹಚ್ಕೊಳಪ್ಪ ಸಾಕು. ಹ್ಞೂ, ಏನ್ ಕಲ್ಲಾಗೇನ್ ಉಜ್ಜಲ್ಲ ನಾನು. ನೀನು ಅವನ್ ಮಾತೆ ಕೇಳ್ತೀಯಲ್ಲತ್ತೆ? ಆ ಕೈ ಕಾಲೆಲ್ಲ ಒಂದ್ ಇಟ್ ಕಲ್ಲ ಗುದ್ದಿದ್ರೆ ಕೊಳೆ ಗಿಳೆ ಎಲ್ಲ ಹೋಗತ್ತೆ. ಯೋಟ್ ಮೆತ್ಕಿನ ತೋಡು ಮೊಣಕಾಲಾಗೆ ಮೊಣಕೈಯಾಗೆ ಮಣ್ಣು. ಅವ್ನು ಹೇಳ್ದಂಗೆ ಕೇಳ್ತಿ. ಇತ್ಲ ಬಾಯಿತ್ಲಾಗೆ ನಾನೇ ಒಯ್ದು ಕೈ ಕಾಲ ಹಚ್ಕ ಉಜ್ತೀನಿ ಕಲ್ಲಾಗೆ. ಬೇಡ ಕಣಜ್ಜಿ, ಅವಮ್ಮ ಜೋರಾಗಿ ಹಾಕಿ ಉಜ್ತತೆ, ಕೈಯೆಲ್ಲ ರಕ್ತ ಬರೋ ಥರ ಉಜ್ತತೆ. ಬ್ಯಾಡ ನನಗೆ, ಆ ಕಲ್ಲಲ್ಲಿ ಉಜ್ಕನಲ್ಲ ನಾನು, ಬರೀ ಸೋಪಲ್ಲಿ ಮಾತ್ರ ಉಜ್ಕೊಂತೀನಿ. ನೀ ಸೋಪ್ನಾಗ ಅಷ್ಟೇ ತೊಳೆಯಜ್ಜಿ ನೀನು, ಅವಮ್ಮ ಮಾತು ಕೇಳ್ಬೇಡ. ಆ ತಗಳಪ್ಪ, ಏ ಹೋಗ್ಲಿ ಬಿಡತ್ತಗೆ, ಇವತ್ತು ಹಂಗೆ ಒಯ್ಕೆಂತಾನಂತೆ. ನಾಳೆ ಹಬ್ಬದ ದಿನ ಮೈ ಕೈ ಎಲ್ಲ ಉಜ್ಕೊಂಡ್ ತಕ್ಕಂತನ್ ಬಿಡು. ಆತೆಲ್ಲ ಪಾಪ, ಸುಮ್ನೆ ಈಗ ಬಾಯಿ ಮುಚ್ಕೊಂಡ್ ಸುಮ್ನೆ ತೊಳ್ಕ. ಹ್ಮ್, ಆಮೇಲೆ ಮತ್ತೆ ಇನ್ನೇನು ಶುರು ಮಾಡ್ಬೇಡ. ಹ್ಮ್, ಸರಿ ಒಯ್. ಅಜ್ಜಿ, ಮೆಲ್ಲಕ್ಕೆ ಹಾಕಜ್ಜಿ. ಲೇ, ಮೆಲ್ಲಕ್ಕೆ ಹಾಕ್ತದಿನ್ ತಗೊಳ್ಳ. ಹಾ, ಉಜ್ಕೆಳ್ಳ ತಲೆನ ನೀಟಾಗಿ. ಯಪ್ಪ ಅಜ್ಜಿ, ಮೆಲ್ಲಕ್ಕೆ ಒಯ್ಯಿ. ಉಸಿರುಗಟ್ಟ ಸುಮ್ ದಬ ದಬ ಒಯ್ತೀಯಲ್ಲ. ಅಯ್ಯೋ ಅಯ್ಯೋ, ಯೋಟ್ ಬಣ್ಣ ನೋಡೋ ನೀರು ಒಯ್ಕಣಕ್ಕೆ. ಹಾ, ಯೋಸ್ಟ್ ಮಾತಾಡ್ತಾನೆ. ಹಾ ತಗಳ, ನಿಧಾನಕ್ಕೆ ಹಾಕಿದೀನಿ, ಕೊಂಡ್ ಬಿಡ್ಲಾ ಈಗ? ಮಕ ಗಿಕ ತೊಳ್ಕೊಳ್ಳ, ಮೈ ಉಜ್ಕೊಳ್ಳ. ತಗೊಳ್ಳ ಸೋಪ್ ತಗೊಳ್ಳ, ಮಕ ಕಚ್ಕೊಳ್ಳ. ಅಜ್ಜಿ, ಸೋಪ್ ಬೇಡ, ಕಣ್ಣು ಉರಿತದೆ, ಹಂಗೆ ಹಾಕಜ್ಜಿ ನೀರು. ಲೇ ಪಾಪಣ, ಮಕ ಎಲ್ಲ ಕರ್ರಗಾಗಿತ್ಕಂಡ್ಲ, ಹಚ್ಕೊಳ್ಳ ಸೋಪ. ಹಾಕಜ್ಜಿ ನೀರ. ಉಜ್ಕ ಉಜ್ಕ, ಮಕ ಎಲ್ಲ ಉಜ್ಕ ನೀಟಾಗಿ. ಸಾಕ್ ಬಿಡಜ್ಜಿ, ಸಾಕ್ ಬಿಡಜ್ಜಿ, ಸಾಕ್ ಬಿಡಜ್ಜಿ ಅಂದ್ರೆ ಸುಮ್ನೆ ಹಂಗೆ ಒಯ್ತೀಯಲ್ಲಜ್ಜಿ. ಏ, ನಾನೆಲ್ಲಿ ಜೋರಾಗಿ ಒಯ್ದ್ನೆ, ಮೆಲ್ಲಕ್ಕೆ ಒಯ್ದೆ ತಗೊಳ. ಹ್ಮ್, ತಿರುಗ್ ತಿರುಗ್ ಬೆನ್ನಿಗೆ ಸೋಪ್ ಹಚ್ತೀನಿ, ತಿರುಗು. ಸಾಕು ಒಯ್ಯಜ್ಜಿ, ಎಷ್ಟು ಹಚ್ತೀಯ? ತಡಿಲ ಒಂಚೂರು, ಕೊಳೆ ಗಿಳೆ ಹೋಗೋದ್ ಬೇಡ. ಅಲ್ಲೇನ್ ಕೊಳೆ ಇರಕ್ ಹೋಗತ್ತೆ, ಸಾಕ್ ಹಾಕಜ್ಜಿ ನೀರ. ಅಯ್ಯೋ ಅಯ್ಯೋ, ಸುಮ್ಮ ಐ ತೊಕನಕ್ಕೆ ಇವನ್ ರಾಣನಪ್ಪ ಇವನು. ಯಾಕಂಗ್ ಕೆರಿತೀಯಜ್ಜಿ? ಅಲ್ಲಿ ಕೊಳೆ ಏನಿಲ್ಲ ಕಣಜ್ಜಿ, ಸೋಪ್ ಹಚ್ಚಿತಾತು, ಮತ್ತಿನ ಕೆರಿತೀಯಲ್ಲಜ್ಜಿ, ಬೆನ್ನೆಲ್ಲ ಉರಿತತಿ. ಸುಮ್ ನೀರ ಹಾಕಜ್ಜಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ರಾಣ ಮಾಡ್ತಿಲ್ಲ ಪಾಪ, ನನಗೂ ಸಾಕಾಗಿ ಹೋಗ್ಬಿಡ್ತು ನೋಡು. ಹಾ, ಮೆಲ್ಲ ಕೇಳಿ ಹೇಳಿ ಹೇಳಿ. ಹಾ, ಒಂದಿಟ್ ತಿಕ್ನಿ ತಡಿಲ ಬೆನ್ನ ಅಂದ್ರೆ ಅದಕ್ಕೂ ಕಿರುಚ್ಕೊಂತೀಯ.
ತಿರುಗ್ಲಾ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಮೈ ತೊಳೆಯುವಷ್ಟೊತ್ತಿಗೆ ಹಾ ಸುಸ್ತಾಗಿ ಹೋಗ್ಬಿಡ್ತು ನೋಡ್ ಸೊಂಟ ಬಿದ್ದು. ಹಾ ನಿನ್ನ ಮೈ ತೊಳೆಯಕ್ಕಾಗಲ್ಲಪ್ಪ. ಹಾ ನಿನ್ನ ಮೈ ತೊಳೆದು ಒಂದೇ, ಒಂದ್ ಹತ್ತು ಜನ ಮೈ ತೊಳೆದು ಒಂದೇ. ಆಟ್ ಬೋಂಡ್ ಮಾಡ್ತೀಯ, ರಾಣ ಮಾಡ್ತೀಯ ಮೈ ತೊಕ್ಕನಕ್ಕೆ. ನೀನು ಹೇಳ್ದಂಗೆ ಕೇಳ್ತೀಯ, ಅದಕ್ಕೆ ರಾಣ ಅನ್ಸತಿ. ನಾನ್ ಏನೂ ಇಲ್ಲ, ಎರಡ್ ಬಡ್ ಬಿಟ್ಬಿಟ್ಟು ದಬ ದಬ ಒಯ್ತೀನಿ, ಅವ ಸುಮ್ ಕುತ್ಕಂತಾನೆ. ಯೋನ ಸಣ್ಣನು, ಹಾ ಬಾಯ್ ಮಾತ ಹೇಳಿದ್ರೆ ಕೇಳ್ತಾನೆ ಅಂತಂದು ಮುದ್ ಮಾಡೋದ್ ಆಟಯ್ಯ. ಸರಿ ಹೋಗಿ ಟವಲ್ ತರ ಹೋಗು, ಸುತ್ಕೊಂತಾನೆ.
ಅಜ್ಜಿ, ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಒಬ್ನೇ ನೀರು ಒಯ್ಕೊಂತೀನಿ ಅಜ್ಜಿ, ನೀವಿಬ್ರು ಹೋಗ್ರಿ. ನಾನೇ ನೀರ್ ಇನ್ನೊಂದ್ ಸ್ವಲ್ಪ ಹೊತ್ತು ಒಯ್ಕೊಂಡು ಆಮೇಲೆ ಟವಲ್ ಸುತ್ಕೊಂಡ್ ಬರ್ತೀನಿ.
ಅಯ್ಯ, ಆವಾಗ್ಲೇ ನೀರು ಒಯ್ಕನಕ್ ಬೇಡ ಬೇಡ ಅಂತಿದ್ದೆ, ಈಗ ಇನ್ನೊಂದ್ ಸ್ವಲ್ಪ ಹೊತ್ತು ಒಯ್ಕೊಂತೀನಿ ಅಂತೀಯ?
ಈ ನೀರಾಗೆ ಆಡಕ್ಕೆ ಚೆನ್ನಾಗೈತ್ ಕಣಜ್ಜಿ. ಹ್ಮ್, ಹಂಗೆ ಮೈ ನೀರ್ ಒಯ್ಕೊಂತ ಇದ್ರೆ ಏನೋ ಒಂಥರ ಖುಷಿ ಆಗ್ತೈತಿ. ಅದಕ್ಕೆ ಇನ್ನೊಂದ್ ಸ್ವಲ್ಪ ಹೊತ್ತು ಒಯ್ಕೊಂಡು ಟವಲ್ ಸುತ್ಕೊಂಡ್ ಬರ್ತೀನಿ ಕಣಜ್ಜಿ. ಹ್ಮ್, ನೀವಿಬ್ರು ಹೋಗ್ರಿ.
ಹ್ಞೂ ಸರಿ ಆತು ಒಯ್ಕೆ. ಹ್ಞೂ ಆಮೇಲೆ ಮತ್ತೆ ನಲ್ಲಿ ಏನ್ ಮಾಡ್ಕೆ, ಮತ್ತೆ ತಣ್ಣೀರ್ ಗಿಣ್ಣೀರ್ ಒಯ್ಕೊಂಡೀಯ, ಆಮೇಲೆ ನೆಗಡಿ ಆದೀತು. ಹ್ಞೂ ಸುಮ್ಮನೆ ಬಕೆಟ್ನಾಗಿರೋ ಇನ್ನೊಂದ್ ದಿವ್ಸ ನೀರು ಒಯ್ಕೊಂಡು ಸುಮ್ ಟವಲ್ ಸುತ್ಕೊಂಡು ಒಳಗ್ ಬಾ, ಗೊತ್ತಾತಾ?
ಸರಿ ಅಜ್ಜಿ.
ನೋಡಿದ್ರಲ್ಲ ಗೆಳೆಯರೇ, ಈ ಹುಡುಗರುಗಳು ಸ್ನಾನ ಮಾಡ್ಸೋದು ಎಷ್ಟು ಬಂಡು ಅಂತ ಹೇಳ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾರು ಹುಡುಗರು ಹಿಂಗ್ ಸ್ನಾನ ಮಾಡಕ್ ಹಠ ಮಾಡ್ತಾರಾ? ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.